ಬೆಂಗಳೂರಿನ KLE ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ BVB KLE ಟೆಕ್ ಅಲ್ಯೂಮಿನಿ ಅಸೋಸಿಯೇಷನ್ ಇವರ ವತಿಯಿಂದ Global Alumni Meet 2024 ಬೆಂಗಳೂರಿನ ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ KLE ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ ಹಳೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಮುಖವಾಗಿ ಇನ್ಫೋಸಿಸ್ ಫೌಂಡೇಶನ್ನ ಸಂಸ್ಥಾಪಕರು ಹಾಗೂ ಮುಖ್ಯಸ್ಥರು ಮತ್ತು ಹಾಲಿ ರಾಜ್ಯಸಭಾ ಸದಸ್ಯರು ಆಗಿರುವಂತಹ ಡಾಕ್ಟರ್ SUDHA MURTHY, ಹಾಗೆಯೇ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಕ್ಷೇತ್ರದ ಯಶಸ್ವಿ ಉದ್ಯಮಿಯೂ ಆಗಿರುವ ಮುರುಗೇಶ್ ನಿರಾಣಿ ಅವರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಸಂಪುಟದಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದರು. ಇವರಿಬ್ಬರೂ ಸೇರಿದಂತೆ ಹಲವಾರು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವ ಪ್ರಮುಖರು ಭಾಗವಹಿಸಿದ್ದರು.
ಬೆಳಗಾವಿಯ KLE ಸೊಸೈಟಿಯು ಉತ್ತರ ಕರ್ನಾಟಕದಲ್ಲಿ ಆಧುನಿಕ ENGINEERING ಶಿಕ್ಷಣದ ಅಡಿಪಾಯವನ್ನು ಹಾಕುವ ಉದ್ದೇಶದಿಂದ 1947ರಲ್ಲಿ BVB ಕಾಲೇಜನ್ನು ಸ್ಥಾಪಿಸಿತು. ನಂತರ ಇದು KLE ತಾಂತ್ರಿಕ ವಿಶ್ವವಿದ್ಯಾಲಯ ಎಂದು ಮರುನಾಮಕರಣ ಪಡೆದು KLE ಟೆಕ್ ಈಗ ಕರ್ನಾಟಕದ ಪ್ರಮುಖ ಮತ್ತು ಪ್ರತಿಷ್ಠಿತ ENGINEERING ಸಂಸ್ಥೆಗಳಲ್ಲಿ ಒಂದಾಗಿದೆ. ಕಾಲಕ್ರಮೇಣ ಇದು ಕೈಗಾರಿಕೆಗಳು ಮತ್ತು ಉದ್ಯೋಗದಾತರೊಂದಿಗೆ ಅಗಾಧವಾದ ವಿಶ್ವಾಸಾರ್ಹತೆಯನ್ನು ಗಳಿಸಿತು ಮತ್ತು ನಂತರ ಒಂದು ಬ್ರ್ಯಾಂಡ್ ಆಗಿ ಹೊರಹೊಮ್ಮಿತು. ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದು ಈ ಸಂಸ್ಥೆಗೆ ಹೆಸರು ಮತ್ತು ಖ್ಯಾತಿಯನ್ನು ತಂದಿದ್ದಾರೆ.
A person who has succeeded personally, institutionally, and also has been a big writer and <coughs> been in the minds of the youngest to the oldest. And she has also been the member of Parliament, Rajya Sabha. We welcome with a big applause Sudha Murthy ma'am.
From various batches coming together to be part of this function. I am extremely proud to see you this morning.
To be with us today. Your presence here is a testament to your commitment and support for your institution.
ವೇದಿಕೆ ಮೇಲಿರುವ ಹಿರಿಯರೇ, ನನ್ನ ಕಾಲೇಜಿನ ವಿದ್ಯಾರ್ಥಿಗಳು, ಉತ್ತರ ಕರ್ನಾಟಕದಿಂದ ಬಂದ್ಮೇಲೆ ಕನ್ನಡ ಮಾತಾಡ್ಲಿದ್ರೆ ಹೆಂಗಂತ ನನ್ಗೆ ಕನ್ನಡ ಅಂದ್ರೆ ಸುಲಿಯುವ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತಮಯ ಕನ್ನಡ. ನನ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ ಡಾಕ್ಟರು, ಪದ್ಮಭೂಷಣ, ಆಮೇಲೆ ರಾಜ್ಯಸಭಾ ಮೆಂಬರ್, ಅವೆಲ್ಲ ನನಗೆ ಮುಖ್ಯ ಅನ್ಸೋದಿಲ್ಲ. ನಾನು BVB ಕಾಲೇಜಿಗೆ ಬಂದಾಗ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಅದು ಒಂದೇ ನಂಗೆ ಸಾಕಾಗ್ತದೆ. ಶೆಟ್ಟರ್ ಹೇಳಿದಂಗೆ ಈಗ ಕಾಲ ಚೇಂಜ್ ಆಗಿದೆ. ವಿದ್ಯಾರ್ಥಿಗಳ expectation from college is so different than what we are. At least in my case, I graduated in 1972. ಅಂದ್ರೆ ಒಂಥರ ಡೈನೋಸರ್ ಥರ. ಈಗ ನಾನು ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಲೆಫ್ಟ್ ಸೈಡ್ ಕೂತ್ಕೊಂಡಾರ, ಅವ್ರಿಷ್ಟು ನಾವು ಬಹುಶಃ ಈ ಸಭೆಯಲ್ಲಿ 72 ಬ್ಯಾಚ್ಗಿಂತ ಒಬ್ಬರೇ ಸಿಕ್ಕಿದ್ರು. 1971 ಬ್ಯಾಚ್ ಒಬ್ಬರೇ ಸಿಕ್ಕಿದ್ರು. ನೀವು ಒಬ್ಬರೇ 71. ಏ ನೀವು ಇದಿಲ್ಲ 72 ನಮ್ಮ ಕ್ಲಾಸ್ನಲ್ಲಿ. ಅವಾಗ ಈ ಕಡೆ ಬಂದು ಕೊಡ್ರಿ. ಅವಾಗ್ಲೂ ಹಿಂದ, ಈಗಲೂ ಹಿಂಗ ಏನು ಕಾಲೇಜ್ ಬಿಟ್ಟ ಮೇಲೆ.
ಈಗ ಅಡ್ಡಿಲ್ಲ, ಮುಂದೆ.
ಸಹೋದರಿ ತೇಜಸ್ವಿನಿ ಅನಂತಕುಮಾರ್ ಅವರು ಸಹಿತ ಇಲ್ಲಿ ಬಂದಿದ್ದಾರೆ. ಅವರು ಸಹಿತ ಅದಮ್ಯ ಚೇತನದಿಂದ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅವ್ರು ಯಾವ ರೀತಿ ಇನ್ನೊಬ್ಬರ SUDHA MURTHY ಅವರಂದ್ರೂ ಸಹಿತ ತಪ್ಪಾಗ್ಲಿಕ್ಕಿಲ್ಲ. ಅವ್ರು ಅಷ್ಟೊಂದು ಸರಳ ಜೀವಿ, ಅಷ್ಟೊಂದು ಬಹಳ ಅವರ ವಿಚಾರಗಳ ದೂರದೃಷ್ಟಿ ಆಕಾಶದತ್ತಕ್ಕೆ ಚಿಂತನೆ ಮಾಡುವಂಥದ್ದು. ಅವ್ರ ಕುಟುಂಬದ ಬಗ್ಗೆ, ರಾಜ್ಯದ ಬಗ್ಗೆ ವಿಚಾರ ಮಾಡಲ್ಲ, ದೇಶದ ಬಗ್ಗೆ ಗ್ಲೋಬಲ್ ಆಗಿ ಅವ್ರ ವಿಚಾರಗಳನ್ನು ಮಾಡ್ತಿರ್ತಾರೆ. ಅವ್ರು ನೋಡಿ ಕಲ್ಕೊಳ್ಳುವಂಥದ್ದನ್ನು ಸಹಿತ ನಮ್ಮ ಹತ್ರ ಸಾಕಷ್ಟಿದೆ. ಅದೇ ಪ್ರಕಾರವಾಗಿ ಇಲ್ಲಿ ಎದುರುಗಡೆ ಕೂತಿರುವಂತವ್ರು ನನಗಿಂತಲೂ ದೊಡ್ಡವ್ರು ಬಹಳ ಜನ ಇದ್ದಾರೆ, ನಮ್ಮ ಜೋಡಿ ಕಲ್ತಂತವ್ರು ಇದ್ದಾರೆ, ನನಗಿಂತಲೂ ಜೂನಿಯರ್ಸ್ ಇದ್ದಾರೆ. ಆದ್ರೆ ಎಲ್ಲರೂ ಇಲ್ಲಿದ್ದಂಥವ್ರ ಒಳಗ ನನಗಿಂತ ಎಲ್ಲರೂ ಬುದ್ಧಿವಂತರಿದ್ದಾರೆ ಅಂತೇಳಿ ನಾನು ಮೊಟ್ಟ ಮೊದಲಿಗೆ ಅವ್ರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ನಾನು 35 ವರ್ಷದ ಮೇಲೆ ಎಲ್ಲರೂ 36ಕ್ಕಿಂತ ಹೆಚ್ಚತ್ಕೊಂಡವ್ರು ಇಲ್ಲಿದ್ದೀರಿ. ಅದ್ರ ಸಲುವಾಗಿ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸುವಂಥದ್ದು.
Good afternoon, everyone. It is my privilege to stand before you today to deliver the vote of thanks on this special occasion, the Global Alumni Meet 2024. On behalf of the institution and the Alumni Association, I extend my heartfelt gratitude to everyone who made this gathering a resounding success.